ಕನ್ನಡದಲ್ಲಿ ಇಷ್ಟು ಸಿನಿಮಾಗಳನ್ನ ಮಾಡಿದ್ದೀರಾ, ಬೆಂಗಳೂರಲ್ಲಿ ಒಂದಷ್ಟು ವರ್ಷ ಇದ್ದೀರಾ, ಆದ್ರೂ ಉತ್ತರ ಕರ್ನಾಟಕ ಒಂದು ಶೈಲಿ ಇರ್ಬೋದು, ಮಾತಾಡುವಂತ ರೀತಿ ಇರ್ಬೋದು, ಸ್ಲ್ಯಾಂಗ್ ಇನ್ನೂ ನೀವು ಬಿಟ್ಟಿಲ್ಲ. ಪ್ರತಿ ಇಂಟರ್ವ್ಯೂನಲ್ಲೂ ಇರಬಹುದು ಅಥವಾ ಆಫ್ the record ಮಾತಾಡ್ಸಿದಾಗ್ಲೂ ಅದೇ ಭಾಷೆನಲ್ಲೇ ಮಾತಾಡ್ತಾ ಇರ್ತೀರಾ.
ಅದು it's just love, of course love, but ಅದನ್ನೇನು ಪ್ರೀತಿ ಅಥವಾ ವಿಶೇಷವಾಗಿ ಅಂತೇನು ಹೇಳ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಈಗ ಬಂದ್ರಪ್ಪ ಅಂತಂದ್ರೆ ನಾವು ಎಲ್ಲಿಂದ ಬಂದಿರ್ತೀವಿ ಅಲ್ಲಿಂದ ಮಾತಾಡ್ಕೊಳ್ಳೋದು ಅವಶ್ಯಕತೆ ಇರ್ತೈತಿ ಅಂತ ನನ್ನ ಭಾವನೆ. ಹಂಗೆ ಮಾತಾಡಿದ್ರನ ಬೆಸ್ಟು ಅಂತ. ಅಷ್ಟು ವೈವಿಧ್ಯತೆ ಸಿಗ್ತೈತಲ್ಲ. ಈಗ ಎಲ್ಲರೂ ಒಂದೇ ಥರ ಮಾತಾಡೋದಕ್ಕಿಂತ ಈಗ ನಾನು ನಾರ್ತ್ ಕರ್ನಾಟಕದಿಂದ ಬಂದೀನಿ, ನಾನು ನಮ್ಮ ಭಾಷೆ ಮಾತಾಡ್ತೀನಿ. ಮಂಗಳೂರಿಂದ ಬಂದವರು ಅವರು ಆ ಕಡೆ ಸ್ಲ್ಯಾಂಗ್ನೇ ಮಾತಾಡ್ತಾರೆ. ಇನ್ನು ನಮ್ದ್ರಾಗೇನೆ ಆ್ಯಕ್ಚುಲಿ ನೀವು ಬೀದರ್ ಕಡೆ ಹೋದ್ರೆ ಪಟ್ ಅಂತ ಏನು ಬಿ ಹೋಗ್ಬಿ ಬಾರ್ ಬಿ ಅದು ಶುರು ಆಕೈತಿ. ಬಿಜಾಪುರದ್ದು ಒಂದು ಸ್ವಲ್ಪ ಶುರು ಆಕೈತಿ. ಸೊ ನಮ್ಮಲ್ಲಿರುವಂಥ ವೈವಿಧ್ಯತೆಗಳು ಫಸ್ಟ್ ನಾವು ಭಾಷೆ ಅಂತ ಬಂದಾಗ ಬಳಸ್ಬೇಕಲ್ಲ. ಸೊ ಬಳಕೆ ಅಷ್ಟೆ, ಆ ಕಡೆಯಿಂದ ಬಂದೀನಿ ಅಂತ ಬಳಸಾಕತ್ತೆ. ಈಗ ಸಿನಿಮಾದಾಗ ಹೆಂಗೂ ನಾವು ಇಲ್ಲಿ ಭಾಷೆ ಮಾತಾಡ್ತೀವಿ, ಅಥವಾ ಪಾತ್ರ ಅಲ್ಲಿದ್ದಾಗ ಅಲ್ಲಿದ್ದು ಮಾತಾಡ್ತೀವಲ್ವ, ನಾವು ಎಲ್ಲಿಂದ ಬಂದೀವಿ ಅದು ಮರಿಬಾರ್ದು.
ಈಗ ಸಿನಿಮಾದಲ್ಲಿ ನಿಮ್ಮ ವೆಯ್ಟ್ ಲಾಸ್ ಅನ್ನುವಂಥದ್ದು ನೋಡಿದ್ವಿ, ಒಂದಷ್ಟು ವೆಯ್ಟ್ ಲಾಸ್ ಮಾಡಿದೀರಾ ಸಿನಿಮಾಗಾಗಿ, ಎಷ್ಟು ಏನು?
ಅದು ಲಾಸ್ಟ್ ಶಾರ್ಟ್ನಾಗ ಬಂದಿದ್ದು ಆವಾಗ 50 kg ಇದ್ದೆ. ಸಿನಿಮಾ ಶುರು ಮಾಡ್ಬೇಕಾದ್ರೆ 55 ಏನೋ ಇದ್ದೆ. ಹೋಗ್ತಾ ಹೋಗ್ತಾ ಒಂದು 2 kg ಕಮ್ಮಿ ಆದೆ. ಲಾಸ್ಟ್ಗೆ ಅಲ್ಲಿ ಅಂದರೆ ಫಿಸಿಕಲ್ ಟ್ರಾನ್ಸ್ಫಾರ್ಮೇಷನ್ ಮಾಡೋ ಟೈಮಿಗೆ 12+ ಏನೋ ಕಮ್ಮಿ ಆಗಿದ್ದು, 12-13 kg ಒಂದೇ ಸರಿಗೆ ಇಳಿಸಿದ್ದದು. ಅದು ಅಷ್ಟು ಗ್ರ್ಯಾಜುವಲ್ ಆಗಿ ಚೇಂಜ್ ಕಾಣಿಸ್ಲಿ ಅಂತ ಅಂದ್ಕೊಂಡು. ಅದು ಅಟ್ಲೀಸ್ಟ್ ಅದು ನೋಟಿಸ್ ಮಾಡಾಕತ್ತಿದ್ದಾಗಲಿ ಅಥವಾ ಅದು ಅದ್ರದ್ದು ಇಂಪ್ಯಾಕ್ಟ್ ಆಗಲಿ ಈಗ ಖುಷಿ ಕೊಡತೈತಿ. ಆವಾಗ ಸ್ವಲ್ಪ ಒದ್ದಾಡಿದ್ವಿ ಅಷ್ಟೇ.
ಬೆಂಗಳೂರು ಬಗ್ಗೆ ಇರುವಂಥದ್ದೇ ಡೈಲಾಗ್ ನಾವು ಕೇಳಿದ್ವಿ, ಬೆಂಗಳೂರು ಮಂದಿ ಬಗ್ಗೆ ಅನ್ಸಿದ್ ಯಾವತ್ತಾದ್ರೂ ಬೆಂಗಳೂರಿಗೆ ಸ್ಟಾರ್ಟಿಂಗ್ ನೀವು ಬಂದಾಗ ಇಲ್ಲ ಒಂದ್ ರೀತಿ ಜಗತ್ತು ಪ್ರಪಂಚ ವಿಚಿತ್ರವಾಗಿದೆ ಇಲ್ಲಿ, ನಮ್ಮೂರೇ ಬೆಸ್ಟ್ ಅನ್ನೋ ರೀತಿ ಅನ್ಸಿತ್ತ?
ಇಲ್ಲ, ನನಗೆ ಉಲ್ಟಾ ಆ್ಯಕ್ಚುಲಿ. ಅಂದರೆ ನಾನು ಹೇಳತ್ತಿದ್ದು ಉಲ್ಟಾ ಅಂದರೆ ಈಗ ಅಫ್ಕೋರ್ಸ್ ನಮ್ಮೂರು ನಮ್ಗೆ ಚಂದ ಅನ್ಸುತ್ತೆ, ಮತ್ತು ಅದ್ರ ಮ್ಯಾಗ ಒಲವು ಸೆಳೆತ ಎಲ್ಲನೂ ಜಾಸ್ತಿ ಇರ್ತೈತಿ. ನಂಗೆ ಉಲ್ಟಾ ಬೆಂಗಳೂರು ಅಂದರೆ ಫಸ್ಟ್ ಭಯ ಇತ್ತು ನಮಗೆ. ನಮ್ಮ ಭಾಗದವ್ರಂತ ಅಷ್ಟೇ ಅಲ್ಲ, ಎನಿ ರೂರಲ್ ಹಳ್ಳಿಯಿಂದ ಬಂದವ್ರಿಗೆ ಅಥವಾ ದೂರದಿಂದ ಬಂದವ್ರಿಗೆ. ಈ ಮೈಸೂರವ್ರಿಗೆ ಏನು ಅನ್ಸೋದಿಲ್ಲ, ಮಂಡ್ಯದವ್ರಿಗೂ ಏನು ಅನ್ಸೋದಿಲ್ಲ, ಇಲ್ಲೇ ಮಗ್ಲೇ ಇರ್ತಾರೆ. ಅಥವಾ ಈ ಭಾಗ ತುಮಕೂರವ್ರಿಗೂ ಏನು ಅನ್ಸೋದಿಲ್ಲ. ನಾವು ಅಲ್ಲೊಂದು 400-450 ಕಿಲೋಮೀಟ್ರ್ ದೂರದಿಂದ ಬರೋದಲ್ಲ, ನಾವೆಲ್ಲ ಬೆಂಗಳೂರಿನ ಪಿಕ್ಚರ್ನಾಗ ನೋಡಿದ್ವಿ.
ಬಿಟ್ರು ಪೇಪರು. ಆವಾಗ ಡಿಜಿಟಲೈಸೇಷನ್ನು ಅಷ್ಟಾಗಿರಲಿಲ್ಲ. ನಾನು I think ನಾನು PU ಬಂದಾಗ ನನ್ನ ಕೈಗೆ ಫಸ್ಟ್ ಒಂದು ಕಲರ್ ಸೆಟ್ ಅಂತ ಬಂದಿದ್ದು, ಟಚ್ ಸ್ಕ್ರೀನ್ ಸೆಟ್ ಅಂತ. ಆವಾಗ ನಮಗೆ ಅಲ್ಲಿ ತನಕ 10th ಆಗಿದ್ದಾಗೆಲ್ಲನೂ ಕೀಪ್ಯಾಡ್ಸ್. ಸೊ ಆ ಟೈಮ್ನಾಗ ಎಲ್ಲಿ ನೋಡಿರ್ತೀವಿ ನಾವು, ಫಸ್ಟ್ ಬಂದು ಇಳಿದ ತಕ್ಷಣ ನಮ್ಮ ತಲೆಯಾಗಿದ್ದಿದ್ದು ಬೆಂಗಳೂರು ದೈತ್ಯಾಕಾರ. ಆಮೇಲೆ ಮೆಜೆಸ್ಟಿಕ್ನಾಗ ಹುಷಾರಾಗಿರ್ಬೇಕು, ಕಿಶೆದಾಗ ರೊಕ್ಕಿದ್ವಪ್ಪ ಅಂದ್ರೆ ಹಿಂದಿನ ಕಿಶೆದಾಗ ಇಟ್ಕೋಬಾರ್ದು, ಒಳಗೆ ಇಟ್ಕೋಬೇಕು. ಆಮೇಲೆ ಕಿಶೆದಾಗ ಒಂದು ಕಿಶೆ ಮಾಡಿರೋರು ಗೊತ್ತಾ, ಒಂದು ಪ್ಯಾಂಟ್ ಒಳಗೆ. ಅವಾಗ ಜೀನ್ಸು ಹಾಕ್ತಿರ್ಲಿಲ್ಲ, ಜೀನ್ಸ್ ಬಳಕೆ ಮಾಡೋಕ್ಕೆ ಶುರು ಮಾಡಿದ್ದೆ ಆಮೇಲೆ ಆಮೇಲೆ PUC ಟೈಮ್ನಾಗ. ಸೊ ಒಂದು ಸೀಕ್ರೆಟ್ ಜೇಬ್ ಅಂತ ಇರ್ತೈತೆ, ಅಲ್ಲಿ ಇಟ್ಕೊತಿದ್ವಿ ರೊಕ್ಕನ, ಅಲ್ಲಿ ಇಟ್ಕೋ, ಅವಾಗ ಅವಾಗ ಅದು ಮುಟ್ಕೋತಿರೋ ಅಂತ. ಸೊ ಹಾಗೆ ಒಂದು ಭಯ ಹುಟ್ಟಿಸಿರೋರು. ಈ ಬೆಂಗಳೂರು ಅಂತ ಅಷ್ಟೇ ಅಲ್ಲ, ಮುಂಬೈ ಬಗ್ಗೆ ಆಗಲಿ, ಯಾವುದೇ ಮಹಾನಗರಗಳಿರ್ತಾವೋ, ದೈತ್ಯ ನಗರಗಳಿರ್ತಾವ, ಅದ್ರ ಬಗ್ಗೆ ಒಂದು ಭಯ ಹುಟ್ಟಿಸಿರ್ತಾರೆ. ಬಟ್ ಇಲ್ಲಿ ಬಂದ ಮೇಲೆ ಸಿಕ್ಕಂಥ ಪ್ರೀತಿ ಬೇರೆ ಲೆವೆಲ್ಗಿತ್ತಲ್ಲ. ಹಂಗಾಗಿ ಆಮೇಲೆ ಅದು ಹುಟ್ಟೂರು, ಇದು ಬದುಕನ್ನ ಕಟ್ಕೊಳ್ತಿರುವಂಥ ಒಂದು ಊರು. ಸೊ ಎರಡರ ಮ್ಯಾಗೂ ಪ್ರೀತಿ ಐತಿ, ಅಭಿಮಾನ ಐತಿ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.